ನಮಸ್ಕಾರ ಸ್ನೇಹಿತರೆ, ಒಂದಕ್ಕಿಂತ ಹೆಚ್ಚಿನ ಬ್ಯಾಂಕ್ ಅಕೌಂಟ್ಸ್ ಗಳನ್ನ ಹೊಂದಿದ್ದೆ ಆದ್ರೆ ನಿಮಗೆ 10,000 ದಂಡ ವಿಧಿಸಲಾಗುತ್ತಂತ RBI ಹೇಳ್ತಾ ಇದೆ. ಹೌದು ಸ್ನೇಹಿತರೆ, RBI ಇರತಕ್ಕಂಥದ್ದು ಈಗ ಎಲ್ಲಾ ಬ್ಯಾಂಕ್ ಗಳಿಗೆ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾನೆ ಇರ್ತದೆ. ಯಾಕಂದ್ರೆ ತನ್ನ ಪ್ರೊಟೆಕ್ಟ್ ಗೋಸ್ಕರ, ಎಲ್ಲ ಬ್ಯಾಂಕ್ಗಳ ಪ್ರೊಟೆಕ್ಟ್ ಗೋಸ್ಕರ. ಯಾಕಂದ್ರೆ ನಕಲಿ ವಹಿವಾಟುಗಳು ಈಗಿನ ಟೈಮ್ ನಲ್ಲಿ ತುಂಬಾ ನಡೀತಾ ಇದೆ ಅಂತೆ. ಹಾಗಾಗಿ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇರತ್ತೆ. ಹಾಗಾದ್ರೆ ವೀಕ್ಷಕರೇ, ಯಾಕೆ 10,000 ದಂಡ, ಯಾವ ಯಾವ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ 10,000 ದಂಡ ಬೀಳುತ್ತೆ ಎಲ್ಲ ಕೂಡ ನೋಡ್ತಾ ಹೋಗೋಣ. ಈಗಿನ ಟೈಮ್ ನಲ್ಲಿ ಅಂತೂ ನೋಡ್ಕೊಳ್ಬಹುದು ನೀವು, ಸ್ಯಾಲರಿ ಅಕೌಂಟ್ ಅಂತ ಒಂದಿದ್ರೆ, ಮತ್ತೆ ಪರ್ಸನಲ್ ಬ್ಯಾಂಕ್ ಅಕೌಂಟ್ ಅಂತ ಒಂದಿರತ್ತೆ, ಇನ್ನೊಂದು ಲೋನ್ ಅಕೌಂಟ್ ಅಂತ ಒಂದಿರತ್ತೆ. ಹೀಗೆ ಪ್ರತಿಯೊಬ್ಬರ ಹತ್ರನೂ ಕೂಡ ಒಂದಲ್ಲ ಒಂದು ಅಕೌಂಟ್ಸ್ ಗಳು ಇದ್ದೇ ಇರತ್ತೆ. ಟೋಟಲಿ 2ರಿಂದ 3 ಅಕೌಂಟ್ಸ್ ಗಳು ಒಬ್ಬರ ಹತ್ರ ಇರತ್ತೆ ಈಗಿನ ಟೈಮ್ ನಲ್ಲಿ. ಹಾಗಾಗಿ ಇಂತಹ ಅಕೌಂಟ್ಸ್ ಗಳನ್ನ ಹೊಂದಿರತಕ್ಕಂತಹ ಎಲ್ಲ ಗ್ರಾಹಕರಿಗೆ RBI ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇದೆ. ಪ್ರತಿಯೊಂದು ಬ್ಯಾಂಕ್ಗಳು ಇದನ್ನ ಅಳವಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಬ್ಯಾಂಕ್ಗಳಿಗೂ ಕೂಡ ತಿಳಿಸ್ತಾ ಇದೆ. ಹಾಗಾಗಿ ಏನಿದು ವಿಷಯ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂತ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ವೀಕ್ಷಕರೇ, RBI ಹೊಸ ರೂಲ್ಸ್ ಏನೇನ್ ತರ್ತಾ ಇದೆ, ಮೊನ್ನೆನೆ ನಿಮಗೆ ಒಂದು ವಿಷಯದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ಒಂದು ವಿಡಿಯೋದಲ್ಲಿ. ಏನಪ್ಪಾ ಅಂದ್ರೆ 500 ನೋಟದ ಬಗ್ಗೆ. 500 ರೂಪಾಯಿ ನೋಟು ನಕಲಿ ನೋಟುಗಳು ಬರ್ತಾ ಇದೆ ಅಂತೆ. ನಿಮಗೆ ಗೊತ್ತಿದೆ, ಈಗ ಬಹಳಷ್ಟು ಕಡೆ ನಕಲಿ ನೋಟುಗಳು ಈಗ ಹಾವಳಿ ಉಂಟಾಗಿದೆ. ಅದರಲ್ಲಿ ಈಗ ನಕಲಿ ನೋಟುಗಳು ಎಲ್ಲಿ ನೀವು ಕಂಡು ಹಿಡಿಬೇಕು ಅನ್ನುವಂಥದ್ದು ಕೂಡ ನಾನು ತಿಳಿಸಿದ್ದೀನಿ. ಏನಪ್ಪಾ ಅಂದ್ರೆ ಈ ಒಂದು ನಕಲಿ ವಹಿವಾಟುಗಳು ಬಹಳಷ್ಟು ಕಡೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಎಲ್ಲ ಬ್ಯಾಂಕ್ಗಳು ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾವೆ. ಅಂತದ್ರಲ್ಲಿ ನೀವು ಕೂಡ ಎಚ್ಚರಿಕೆಯನ್ನ ವಹಿಸ್ಕೊಳ್ಬೇಕು. ಖುದ್ದಾಗಿ ಬ್ಯಾಂಕೇ ನಕಲಿ ನೋಟುಗಳನ್ನ ತಯಾರು ಮಾಡಿ ನಿಮಗೆ ಕೊಟ್ರೆ ನಿಮಗೆ ಏನ್ ಗೊತ್ತಾಗತ್ತೆ? ಗೊತ್ತಾಗೋದೇ ಇಲ್ಲ. ಹಾಗಾಗಿ ಈ ಒಂದು ನಕಲಿ ನೋಟನ್ನ ನೀವು ಕಂಡು ಹಿಡಿಬೇಕಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇರತ್ತೆ. ಅಲ್ಲಿ ರಿಸರ್ವ್ ಎನ್ನುವಂತಹ ಪದದಲ್ಲಿ ನೀವು ನೋಡಿದ್ರೆ ಸಾಕು, ಗೊತ್ತಾಗ್ಬಿಡತ್ತೆ. ಇದನ್ನ ಸ್ವತಃ RBI ಹೇಳಿದೆ. ಹಾಗಾಗಿ 500 ರೂಪಾಯಿ ನೋಟು ನಕಲಿ ವಹಿವಾಟುಗಳನ್ನ ಕಂಡು ಬಂದಿದ್ದೆ ಆದ್ರೆ ನೀವು ಪೊಲೀಸ್ಗರಿಗೆ ತಕ್ಷಣ ನೀವು ಇನ್ಫಾರ್ಮೇಶನ್ ಕೊಡಬಹುದು. ಯಾಕಂದ್ರೆ ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದಾವೆ. ಹಾಗಾಗಿ ನಕಲಿ ನೋಟುಗಳಲ್ಲಿ ನೀವು ಸಿಕ್ಕೊಂಡ್ಬಿಡ್ತೀರಿ. ಅದಕ್ಕೋಸ್ಕರ ನೀವೇ ಮೊದಲು ನಿಮ್ಮ ಹತ್ರ ಏನಾದ್ರೂ ಅಂತಹ ನೋಟುಗಳು ಕಂಡು ಬಂದಿದ್ದಾದ್ರೆ ನೀವು ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡ್ಬೋದು, ಅಥವಾ ಯಾವ ಬ್ಯಾಂಕ್ ನಲ್ಲಿ ಇರತ್ತೆ ನಿಮ್ಮ ಅಕೌಂಟ್ ಆ ಬ್ಯಾಂಕ್ ನವರಿಗೆ ಇನ್ಫಾರ್ಮೇಶನ್ ಕೊಡ್ಬೋದು. ಯಾಕಂದ್ರೆ ಈ ರೀತಿ ಬಹಳಷ್ಟು ಕಡೆ ನಕಲಿ ವಹಿವಾಟುಗಳು ನಡೀತಾ ಇದಾವಂತೆ. ಹಾಗಾಗಿ ಎಚ್ಚರಿಕೆಯಿಂದ ನೀವು ವಹಿವಾಟವನ್ನ ಮಾಡಿ ಅಂತ ತಿಳಿಸಿದೆ. ಇನ್ನು ಮೇನವಾಗಿ ಮುಖ್ಯವಾದ ಟಾಪಿಕ್ಗೆ ಬರೋದಾದ್ರೆ, ಇನ್ನು ಎರಡೆರಡು ಮೂರ್ ಮೂರು ಅಕೌಂಟ್ಸ್ ಗಳನ್ನ ಹೊಂದಿರ್ತೀರಿ, ಅಂತವರಿಗೆ 10,000 ದಂಡ ಯಾಕೆ ಅಂತ ನೀವು ಕೇಳ್ಬಹುದು. ಇದೇ ಕಾರಣಕ್ಕಾಗಿ ನಕಲಿ ವಹಿವಾಟುಗಳು ಬಹಳಷ್ಟು ಜನ ನಡೆಸ್ತಾ ಇದ್ದಾರೆ. ಒಂದೊಂದು ಅಕೌಂಟ್ಗಳು ಸ್ಯಾಲರಿ ಅಕೌಂಟ್ ಅಂತ ಬೇರೆ, ಈ ಕಡೆ ಲೋನ್ ಅಕೌಂಟ್ ಅಂತ ಬೇರೆ, ಈ ರೀತಿ ಸಾಕಷ್ಟು ಅಕೌಂಟ್ಸ್ ಗಳನ್ನ ಹೊಂದಿರ್ತಾರೆ. ಆದ್ರೆ TDS ಅನ್ನ ಪಾವತಿ ಮಾಡಿರುವುದಿಲ್ಲ. ಈಗ ನೋಡಿ, ವಾರ್ಷಿಕವಾಗಿ 3 ವರ್ಷಕ್ಕೆ ನೀವು 20 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ಮಾಡಿದ್ದೆ ಆದ್ರೆ ನೀವು 2% ಅಷ್ಟ TDS ಅನ್ನ ಕಟ್ಟಬೇಕಾಗತ್ತೆ. ಕಳೆದ ಒಂದು ವರ್ಷದಿಂದ TDS ಅನ್ನ ಪಾವತಿ ಮಾಡಿಲ್ಲ ಅಂದ್ರೆ 2% ಅಷ್ಟು TDS ಅನ್ನ ಪಾವತಿ ಮಾಡಬೇಕು, ಆದಾಯ ತೆರಿಗೆಯನ್ನ ಕಟ್ಟಬೇಕಾಗತ್ತೆ, ಇನ್ಕಮ್ ಟ್ಯಾಕ್ಸ್ ಅನ್ನ. ಇನ್ನು 1 ಕೋಟಿಕ್ಕಿಂತ ಹೆಚ್ಚಿನ ವಹಿವಾಟುವನ್ನ ನೀವು ಮಾಡಿದ್ದೆ ಆದ್ರೆ ಸುಮಾರು 5% ಅಷ್ಟು TDS ಅನ್ನ ಕಟ್ಟಬೇಕಾಗತ್ತೆ. ಅಲ್ಲಿ ದಂಡ ಕೂಡ ಇರತ್ತೆ. ಯಾಕಂದ್ರೆ ನೀವು ಕಳೆದ ಒಂದು ವರ್ಷದಿಂದ ಕಟ್ಟಿರೋದಿಲ್ಲ. ಹಾಗಾಗಿ ಹೆಚ್ಚಿನ ವಹಿವಾಟುಗಳು ಯಾರ್ಯಾರು ಮಾಡ್ತಾ ಇರ್ತೀರಿ, ಅವ್ರ ಹತ್ರ ಅಂತೂ ಅಕೌಂಟ್ಸ್ ಗಳು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದೇ ಇರತ್ತೆ. ಅದಕ್ಕೋಸ್ಕರ ನಿಮ್ಮ ಹತ್ರ 2ರಿಂದ 3, ಒಬ್ಬೊಬ್ರು 5ರಿಂದ 6 ಅಕೌಂಟ್ಸ್ ಗಳನ್ನು ಕೂಡ ಹೊಂದಿರ್ತಾರೆ. ಯಾಕಂದ್ರೆ ಹೆಚ್ಚಿನ ಅಮೌಂಟ್ ಅನ್ನ ಒಂದೇ ಬ್ಯಾಂಕ್ ನಲ್ಲಿ ಇಟ್ಕೊಳ್ಳಿಕ್ ಆಗೋದಿಲ್ಲ. ಹೀಗಾಗಿ TDS ಅನ್ನ ಪಾವತಿ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ ಗಳನ್ನ ನಾವು ಕ್ರಿಯೇಟ್ ಮಾಡ್ಕೊಂಡು ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಅಂತ ಹೇಳ್ಬಿಟ್ಟು ಎಲ್ಲದರಲ್ಲಿ ಡಿವೈಡ್ ಮಾಡಿಬಿಡ್ತಾರೆ. ಹಾಗಾಗಿ ಅದು ಸರ್ಕಾರಕ್ಕೆ ಗೊತ್ತಾಗೋದಿಲ್ಲ ಅಂತ ಅನ್ಕೊಳ್ತೀರಿ. ಸೊ ಪ್ರತಿಯೊಂದು ಬ್ಯಾಂಕ್ ಅಕೌಂಟ್ ಗಳಿಗೆ ನಿಮ್ಮ Aadhaar card, PAN card link ಇರತ್ತೆ. ಅದರಿಂದ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗಿರತ್ತೆ. ಹಾಗಾಗಿ ನಿಮ್ಮ ಹತ್ರ ಎಷ್ಟು ಬಂಡವಾಳ ಇದೆ, ಎಷ್ಟು ಹಣ ಇದೆ, ಎಷ್ಟು ಹೂಡಿಕೆ ಮಾಡಿದ್ರೆ ಪ್ರತಿಯೊಂದು ಇನ್ಫಾರ್ಮೇಶನ್ ಹೋಗುತ್ತೆ. ಹಾಗಾಗಿ ನೀವೇ ಖುದ್ದಾಗಿ ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು, TDS ಅನ್ನ ಪಾವತಿ ಮಾಡಬೇಕು. ಆಗ ಏನ್ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲಪ್ಪ ಅಂದ್ರೆ ನಿಮಗೆ ದಂಡ ಕೂಡ ವಿಧಿಸ್ತಾರೆ, ಟ್ಯಾಕ್ಸ್ ಕೂಡ ನೀವು ಕಟ್ಟಬೇಕಾಗತ್ತೆ. ಹಾಗಾಗಿ ಯಾರು ಹೆಚ್ಚು ಅಕೌಂಟ್ಸ್ ಗಳನ್ನ ಹೊಂದಿರ್ತೀರಿ, ಹೆಚ್ಚು ಅಕೌಂಟ್ ಗಳನ್ನ ಹೊಂದಿದ್ದು ಆದ್ರೂ ಸಹಿತ ನೀವು ದಂಡ ಕಟ್ಟಬೇಕು. ಕಡಿಮೆ ಅಕೌಂಟ್ ಗಳನ್ನ ಹೊಂದು ನೀವು ಕಡಿಮೆ ಇನ್ವೆಸ್ಟ್ಮೆಂಟ್ ಇದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ RBI ತಿಳಿಸಿದ್ದೀನಿ. ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾನೆ ಇರುತ್ತೆ. ಅದರಲ್ಲಿ 500 ರೂಪಾಯಿ ನೋಟುಗಳ ಬಗ್ಗೆ ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯನ್ನ ವಹಿಸ್ಕೊಳ್ಳಿ. ಇದು RBI ಹೇಳಿರ್ತಕ್ಕಂತಹ ಮಾಹಿತಿ. ಸೊ ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.